ಇದು ದೇವಾಲಯದ ಮುಂಭಾಗ ಆಯಿತಾ. ಅಲ್ಲಿ ಒಂದು ಇಬ್ಬರು ಇರ್ತಾರೆ, ಅವರು ಅದನ್ನು ಹೇಳ್ಕೊಡ್ತಾರೆ ಹೇಗೆ ಮಾಡಬೇಕು ಅಂತೇಳಿ. ಮತ್ತು ಕಳ್ ನೀವೇನಾದರೂ ಡ್ರಿಂಕ್ಸ್ ತಂದಿದ್ರೆ ಅದನ್ನು ಕೊರಗಜ್ಜ ದೇವನಿಗೆ ಸ್ವಲ್ಪ ಹೊಯ್ತಾರೆ. ಅಜ್ಜನಿಗೆ ಎಲ್ಲ ಕೊಡ್ತಾರೆ ಅಂದರೆ ಒಂದು ವೀಳ್ಯದೆಲೆ ಕೊಡ್ತಾರೆ, ಚಕ್ಕುಲಿ ಕೊಡ್ತಾರೆ. ಮತ್ತು ನಾವಿವಾಗ ಬಂಟ್ವಾಳ ಹತ್ರ ಇದ್ದೀವಿ, ಮಂಗಳೂರು. ಇಲ್ಲಿ ರೋಡ್ ಕನ್ಸ್ಟ್ರಕ್ಷನ್ ಮಾಮೂಲಿ ಆಗ್ತಾನೆ ಇರ್ತದೆ, ಎಷ್ಟೋ ವರ್ಷ ನಡೀತಾನೆ ಇದೆ. ಇಲ್ಲಿ ಈ ರೋಡ್ ಮಾತ್ರ ಸ್ವಲ್ಪ ಕಷ್ಟ ರೀ ಹೋಗೋಕ್ಕೆ, ತುಂಬ ಅದಳು. ಇದು ನೇತ್ರಾವತಿ ನದಿ. ಇಲ್ಲಿಂದ ಇನ್ನೇನು ಮಂಗಳೂರು ಬಂದಾಯಿತು ಆಲ್ರೆಡಿ. ಇಲ್ಲಿಂದ ನಾವು ಹೋಗಬೇಕಾಗಿರೋದು ಉಳ್ಳಾಲ ಕಡೆ. ಇವತ್ತು ನಾವು ಹೋಗ್ತಿರೋದು ಜಾಗ ಬಂದ್ಬಿಟ್ಟು ತುಳುನಾಡ ಕಾರ್ಣಿಕ ದೈವ ಸ್ವಾಮಿ ಕೊರಗಜ್ಜ ಅವರ ಮೂಲ ಸ್ಥಾನ ನೋಡೋಕೆ ಹೋಗ್ತಾ ಇದ್ದೀವಿ. ನಾವು ಹೋಗ್ತಿರೋದು ಬಂದು ಕುತಾರ್ ಅಂತೇಳಿ. ಕುತಾರ್ ಅಂದರೆ ಉಳ್ಳಾಲ ಕಡೆ ಆಗುತ್ತೆ, ಮಂಗಳೂರಿಂದ ಒಂದೊಂದು ಹನ್ನೊಂದು ಕಿಲೋಮೀಟರ್ ಹಿಂದ್ಕಡೆ ಉಳ್ಳಾಲ ಆ ಒಂದು ಭಾಗದಲ್ಲಿ ಕುತಾರ್ ಅನ್ನೋ ಒಂದು ಜಾಗ ಇದೆ. ಅಲ್ಲಿ ತುಳುನಾಡಿಗರ ಕಾರ್ಣಿಕ ದೈವ ಸ್ವಾಮಿ ಕೊರಗಜ್ಜ ಸ್ವಾಮಿಯ ಮೂಲ ಸ್ಥಾನ ಇದೆ ಆಯಿತಾ. ಸ್ವಾಮಿ ಕೊರಗಜ್ಜ ಅಂದರೆ ಇಲ್ಲಿನ ಭಾಗದಲ್ಲಿ, ಇಲ್ಲಿಂತಲ್ಲ, ಇವಾಗ ಸುಮಾರು ಕರ್ನಾಟಕದಿಂದ ಕೂಡ ಜನ ಬರ್ತಾರೆ. ಕೇವಲ ದಕ್ಷಿಣ ಕನ್ನಡ ಜಿಲ್ಲೆ ಅಥವಾ ತುಳುನಾಡು ಮಾತ್ರ ಅಲ್ಲ, ಬೇರೆ ಕಡೆಯಿಂದ ಕೂಡ ಬರ್ತಾರೆ. ತುಂಬ ಪವರ್ಫುಲ್ ಇರ್ತಕ್ಕಂಥ ದೇವರು, ದೈವ ಅಂತ ಹೇಳ್ತಾರೆ. ಕೊರಗ ತನಿಯ ಅಂತೇಳಿ ಕರೀತಾರೆ ಇವರು ಇಲ್ಲಿ, ಓಕೆನಾ. ಯಬ್ಬ, ಇದ್ಯಾವ ಲಾರಿ ಮಾರಾಯ, ಫುಲ್ ಕಬ್ಬಣದ ರೋಡ್ ಹಾಕೊಂಡು ಹೋಗ್ತಾ ಇದೆ. ಟೈರೇ ಒಂದು ಮೂವತ್ತಿದೆಯಾ ಅಂತ. ನೀರು ಜಾಸ್ತಿನೇ ಇದೆ ಒಂದು ಲೆಕ್ಕದಲ್ಲಿ. ಎಲ್ಲ ಒಂಥರ ಆರ್ಮಿ ಏನೋ ಸೆಕ್ಯೂರಿಟಿ ಥರ ಹಾಕ್ಬಿಟ್ಟಿದ್ದಾರೆ, ಯಾರು ಬಗ್ ನೋಡಂಗೆ ಇಲ್ಲ. ಆ್ಯಕ್ಚುಲಿ ಗಾಡಿ ನಿಲ್ಸಂಗಿಲ್ಲ, ಆದರೂ ಕೆಲವೊಬ್ರು ನಿಲ್ಸ್ಕೊಂಡಿರ್ತಾರೆ. ಅಂತೂ ಕೊರಗಜ್ಜ ಸ್ವಾಮಿ ಆದಿ ಸ್ಥಳಕ್ಕೆ ಬಂದ್ವಿ. ಇದೇ ಎಂಟ್ರೆನ್ಸ್ ಇಲ್ಲಿ ಕಾಣ್ತಿದೆ ಅಲ್ವಾ? ಎಸ್, ಇಲ್ಲ ಮುಂದೆ ಹಾಕ್ಬಿಡುವ ಬೈಕ್ನ. ಎಣ್ಣೆ ಬೇಡ, ಮಾಮೂಲಿ ಬೇರೆದು ಕೊಡಿ.
ಬೀಡ ಚಕ್ಲಿ ಇದೆ ಐವತ್ತು ರೂಪಾಯಿ. ಸರ್, ವಿಡಿಯೋ ಮಾಡುವಂಗಿಲ್ಲ ಇಲ್ಲಿ.
ಹ್ಞೂ, ಬೇಡ ಚೆಕ್ ಹೊರಗಡೆ ಮಾಡಂಗಿಲ್ವಾ? ಹಾಂ ಸರಿ, ಹೊರಗಡೆ ಹೊರಗಡೆ ಮಾಡ್ಬೋದಲ್ಲ?
ತುಂಬ ಅನಾಹುತ ಇಲ್ಲಿ ಸೈಡಲ್ಲಿ ಮಾತ್ರ. ಅಲ್ಲಿ ಅಂದ್ರೆ ತುಂಬಾ ಅನಾಹುತ ಆಗಿದೆ, ಅದಕ್ಕೋಸ್ಕರ ಅಲ್ಲಿ ಹಾಕಿದ್ದು.
ಹಾಂ ಸರಿ ಸರಿ. ಹ್ಞೂ ಹೌದಾ, ಸರಿ ಸರಿ.
ಗೊತ್ತಿಲ್ಲಲ್ಲ, ಅದಕ್ಕೆ ವಿಡಿಯೋ ಮಾಡುವಂಗಿಲ್ಲ.
ಹ್ಞೂ, ಆ್ಯಕ್ಚುಲಿ ವೀಡಿಯೋ ಮಾಡಂಗೆ. ಒಳಗಡೆ ಇದು ಚಕ್ಲಿ ಮತ್ತು ಬೀಡ ಅಂತೇಳಿ, ಓಕೆನಾ.
ಒಳಗಡೆ ತುಂಬಾ ಅನಾಹುತ ಎಲ್ಲ ಆಯ್ತು.
ಇಲ್ಲಿಂದ ತಗೊಂಡೋಗ್ಬಿಟ್ಟು ದೇವರಿಗೆ ಕೊರಗ ತನಿಯನಿಗೆ ಕೊಡ್ತಾರೆ. ನಮಸ್ತೆ ಕರ್ನಾಟಕ, ನಾನು ನಿಮ್ಮ ಗೌತಮ್ ಗೌಡ. ನಾವಿವತ್ತು ಕೊರಗಜ್ಜ ತನಿಯ ಅವರ ಮೂಲ ಸ್ಥಳದಲ್ಲಿದ್ದೀವಿ. ಇವತ್ತೇನು ವಿಷಯ ಅಂದರೆ, ಇಲ್ಲಿ ಕುತ್ತಾರ್ ಅಂತ ಬರುತ್ತೆ ಮಂಗಳೂರಲ್ಲಿ, ಓಕೆನಾ. ಅಲ್ಲಿ ಆ್ಯಕ್ಚುಲಿ ಅದು ಮೇನ್ ರೋಡ್ ಆಯಿತಾ. ಅಲ್ಲಿಂದ ಆ ಕಡೆ ಹೋದರೆ ದೇವಾಲಯ ಒಳಗಡೆ ಹೋಗ್ಬೋದು. ದೇವಾಲಯ ಒಳಗಡೆ ವೀಡಿಯೋ ಗಿಡಿಯೋ ಅಂತ ತೆಗಿಯಂಗಿಲ್ಲ, ಹಾಗಾಗಿ ಹೊರಗಡೆ ಬಂದು ರೆಕಾರ್ಡ್ ಮಾಡ್ತಾಯಿದ್ದೀನಿ ಅಷ್ಟೇ. ನಾನು ಬೈಕಲ್ಲಿ ನೋಡಿ ಇಲ್ಲಿ ಇಟ್ಟಿದ್ದೀನಿ. ವಿನಯ್ ಒಂದು ಆ ಹೇಳ್ಬಿಡು. ವಿನಯ್ ಇವತ್ತು ನಮ್ಮ ರೈಡಲ್ಲಿ ಸಾಕು ಹೋಗು. ಅಜ್ಜನಿಗೆ ಏನೆಲ್ಲ ಕೊಡ್ತಾರೆ ಅಂದರೆ ಒಂದು ವೀಳ್ಯದೆಲೆ ಕೊಡ್ತಾರೆ, ಚಕ್ಕುಲಿ ಕೊಡ್ತಾರೆ, ಮತ್ತು ಈ ಕಡೆ ಸ್ವಲ್ಪ ಶೇಂದಿ ಕೊಡ್ತಾರೆ ಆಯಿತಾ. ಶೇಂದಿ ನೀರಂತ ಕೊಡ್ತಾರೆ. ಆದರೆ ಇಲ್ಲಿ ಇವಾಗ ಮಧ್ಯ ಮಧ್ಯ ಎಲ್ಲ ಇರ್ತಿದ್ದಾರೆ. ಆದರೆ ನಿಜವಾಗ್ಲೂ ಕೊಡೋದು ಆ ಬಿಳಿ ಶೇಂದಿ ಬರುತ್ತಲ್ಲ, ನೀರೇ ಕೊಡ್ತಾರಲ್ಲ ಅದು. ಈ ಏನ ಏನಂದರೆ ವಿಷಯ ಏನಂದರೆ, ಇಲ್ಲಿ ಕೊರಗಜ್ಜ ಅಂತ ಇದ್ದಾರಲ್ಲ, ಅಂದರೆ ಆ ಮಗು ಅಂದರೆ ಒಂದು ಮದ್ಯ ಮಾರುವ ಒಂದು ಕುಟುಂಬದಲ್ಲಿ ಆ ಜೊತೆ ಸೇರಿ ನಂತರ ದೈವ ಪುರುಷ ಆಗಿ ಹೇಗೆ ಅಂದರೆ ಮಗು ದೈವ ಪುರುಷ ಆಗ್ತಾರೆ, ಅದು ಏನು ಹೇಳ್ತಾರೆ, ಅನಿಲ ಆಗ್ಬಿಡ್ತಾರೆ ಆಯಿತಾ. ಸೊ ಅವರ ಮೂಲ ಸ್ಥಳ ಇಲ್ಲಿದೆ. ನಮ್ಮ ಬೇರೆ ಬೇರೆ ಕಡೆ ಒಂದು ಆರು ಕಡೆ ಇದೆ ಮೂಲ ಸ್ಥಳ. ಒಳಗಡೆ ತುಂಬ ಚೆನ್ನಾಗಿದೆ. ಅಲ್ಲಿ ಅಜ್ಜನಿಗೆ ಅದೇನು ನ ಇದೆಲ್ಲ ಇಡ್ತಾರಲ್ಲ ನೈವೇದ್ಯ, ಚಕ್ಕುಲಿ ಮತ್ತು ವೀಳ್ಯದೆಲೆ, ಜಾಸ್ತಿ ಮದ್ಯಪಾನ ಮದ್ಯದ ಇದೆ ಅಲ್ಲಿ, ಓಕೆನಾ. ಅಂದರೆ ಮದ್ಯ ಇಡಂಗಿಲ್ಲ, ಶೇಂದಿ ಮತ್ತು ನೀರಂತ ಹೇಳ್ತಾರಲ್ಲ ಅದನ್ನು ಇಡ್ತಾರೆ. ಇದು ಬಂದು ಉಳ್ಳಾಲು ಅನ್ನೋ ಉಳ್ಳಾಲು ಇದೆ ಅಲ್ಲ, ಆ ತಾಲೂಕಲ್ಲಿದೆ, ಕುತ್ತಾರು ಅನ್ನೋ ಒಂದು ಜಾಗದಲ್ಲಿದೆ. ಮುನ್ನು ಮುನ್ನಾರು ಅಂತ ಏನೋ ಹೇಳ್ದಿದ್ರು, ಆ ಆ ಗ್ರಾಮದಲ್ಲಿದೆ ಆಯಿತಾ. ಬಹಳ ಚೆನ್ನಾಗಿದೆ. ಇಲ್ಲಿ ಅಷ್ಟು ಪವರ್ಫುಲ್ ಆಗಿದೆ. ಇಲ್ಲಿ ಇನ್ನೊಂದು ವಿಷಯ ಏನಂದರೆ, ಜನಗಳೇನಾದರೂ ಇವಾಗ ಅವ್ರ ಮನೆಯಲ್ಲಿ ವಸ್ತು ಗಿಸ್ತು ಕಾಣ ಆದರೆ ಪೊಲೀಸ್ ಸ್ಟೇಷನ್ಗೆ ಹೋಗಲ್ಲ, ಇಲ್ಲಿ ಅಜ್ಜನ ಹತ್ರ ಬಂದರೆ ಹೇಳ್ಕೊಳ್ತಾರೆ. ಸೊ ಅಷ್ಟೊಂದು ಪ್ರಾಮುಖ್ಯತೆ ಇರ್ತಕ್ಕಂಥ ಜಾಗ. ಹಾಗೆ ಮತ್ತು ಏನೇ ಸಮಸ್ಯೆ ಇದ್ದರೂ ಇಲ್ಲಿ ಹುಷಾರಿಲ್ಲ ಹಾಗೆ ಅಂತಂದರೆ ಹಾಸ್ಪಿಟ್ಲಿಗೆ ಹೋಗೋದು ಕಮ್ಮಿ, ಫಸ್ಟು ಅಜ್ಜನ ಹತ್ರ ಬರ್ತಾರೆ, ಮತ್ತು ಅವ್ರಿಗೆ ಪರಿಹಾರ ಸಿಗುತ್ತೆ ಆಯಿತಾ. ಅಷ್ಟು ಪವರ್ಫುಲ್ ಇದೆ ಕ್ಷೇತ್ರ ಇದು. ನಮಸ್ತೆ ಕರ್ನಾಟಕ, ನಾನು ನಿಮ್ಮ ಗೌತಮ್ ಗೌಡ. ನಮಗೆ ಒಳಗಡೆ ವಿಡಿಯೋ ತೆಗಿಯೋಕೆ ಬಿಡಲಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಪ್ರಸಾದ ಕೊಡ್ತಾರೆ ಆಯಿತಾ. ಇಲ್ಲಿ ನಿಂತ್ಕೊಂಡ್ರೆ ಅಲ್ಲಿ ಕಾಣ್ತಿದೆಯಲ್ಲ, ಅದು ಬಂದುಬಿಟ್ಟು ಕೊರಗಜ್ಜ ದೇವಾಲಯಕ್ಕೆ ಒಳಗಡೆ ಹೋಗೋಕ್ಕಿರುವ ಜಾಗ ಅದು ಆಯಿತಾ. ಇದು ದೇವಾಲಯದ ಮುಂಭಾಗ ಆಯಿತಾ. ಇಲ್ಲಿ ನೋಡಿ, ಇದರ ಒಳಗಡೆ ಏನು ತೆಗಿಯಂಗಿಲ್ಲ, ಹಾಗೆ ಒಳಗಡೆ ನೋಡ್ಕೊಳ್ಬೇಕಾದ್ರೆ ಒಳಗಡೆ ಅಂತೂ ಸಖತ್ತಾಗಿದೆ ರೀ. ಅಂದರೆ ಫುಲ್ ಏನು ಒಳಗಡೆ ಅಂತೂ ತುಂಬ ಒಳಗಡೆ ಅಂತೂ ತುಂಬ ವಿಶೇಷ ಇದೆ. ಆ ಎರಡು ಕಲ್ಲಿದೆ, ಕಲ್ಲದ ಮುಂದುಗಡೆ ಕೊರಗಜ್ಜ ಸ್ವಾಮಿಗೆ ಆ ಪ್ರಸಾದನ ಇಡ್ತಾರೆ. ಕಲ್ಲು ಮುಂದೆ ಕಲ್ಲು ಮುಂದೆ ಪ್ರಸಾದನ ಇಟ್ಟುಬಿಟ್ಟು ನಂತರ ಆ ಪ್ರಸಾದದಲ್ಲಿ ಸ್ವಲ್ಪ ಭಾಗನ ನಮಗೆ ಕೊಡ್ತಾರೆ ಆಯಿತಾ. ಸೊ ಇದು ಅಲ್ಲಿ ಒಂದು ಅಲ್ಲಿ ಒಳಗಡೆ ಏನು ನಡ್ಸ್ಕೊಂಡು ಹೋಗ್ತಾರೆ ಹೇಗೆ, ಅಲ್ಲಿ ಒಂದು ಇಬ್ಬರು ಇರ್ತಾರೆ, ಅವರು ಅದನ್ನು ಹೇಳ್ಕೊಡ್ತಾರೆ ಹೇಗೆ ಮಾಡಬೇಕು ಅಂತೇಳಿ. ಮತ್ತು ಕಳ್ ನೀವೇನಾದರೂ ಡ್ರಿಂಕ್ಸ್ ತಂದಿದ್ರೆ ಅದನ್ನು ಕೊರಗಜ್ಜ ದೇವನಿಗೆ ಸ್ವಲ್ಪ ಹೊಯ್ತಾರೆ. ಹೊಯ್ದು ಬಿಟ್ಟು ಇನ್ನು ಉಳಿದಿರೋದನ್ನ ನೀವು ತೊಗೊಂಡು ಹೋಗ್ಬೋದು, ಇಲ್ಲಾಂದ್ರೆ ಹಾಗೆ ಇಡ್ಬೋದು ಆಯಿತಾ. ಇದು ನನಗೆ ತುಂಬಾ ಡಿಫ್ರೆಂಟ್ ಅನಿಸ್ತು ಈ ಜಾಗ. ಮತ್ತು ಇಲ್ಲಿ ಅಷ್ಟು ಪವರ್ಫುಲ್ ಇದೆ, ತುಂಬ ನಂಬ್ತಾರೆ. ಮತ್ತು ಹಾಗೇನೇ ಇದೆ, ಅಲ್ಲಿ ಹೋದಾಗ ನಮಗೆ ಹಾಗೆ ಅನಿಸುತ್ತೆ. ನೋಡಿ, ಇಲ್ಲೆಲ್ಲ ಪ್ರಸಾದ ಇಟ್ಟಿದ್ದಾರೆ. ನಾವಿವಾಗ ನೆಕ್ಸ್ಟ್ ಹೋಗ್ತಿರೋದು ಬಂದ್ಬಿಟ್ಟು ಪಣಂಬೂರು ಬೀಚ್ ಅಂತ. ಇಲ್ಲಿಂದ ಇಪ್ಪತ್ತು ಕಿಲೋಮೀಟ್ರ್ ಇದೆ ಈ ಕುತ್ತಾರು ಒಂದು ಏನು ಈ ಜಾಗದಿಂದ. ಮಂಗಳೂರಂತೂ ಸೆಕೆ ಶುರು ಆಯ್ತು ರೀ. ವಿಂಟರ್ ಇದ್ರೂ ಕೂಡ ಬೆಳಗಿನ ಜಾವ ಸ್ವಲ್ಪ ಚಳಿ ಚಳಿ ಅನಿಸ್ತು, ಆದರೆ ಆಲ್ರೆಡಿ ಸೆಕೆ ಸ್ಟಾರ್ಟ್ ಆಯಿತು. ಹೊರಗಡೆ ಕುದೀತಾ ಇದೆ, ಜಾಕೆಟ್ ಹಾಕೊಂಡಿರ್ತೀವಿ ಬೇರೆ. ನಮ್ಮ ಫ್ರೆಂಡ್ ಇಬ್ಬರು ಫ್ರೆಂಡ್ಸ್ಗಳು ಇನ್ನೂ ಬಂದಿಲ್ಲ, ಅವರು ಅಲ್ಲಿ ಟೈರ್ ಪಂಚರ್ ಆಯ್ತು ಅಂತ ಹೇಳ್ಬಿಟ್ಟು ಇನ್ನೂ ಅಲ್ಲೇ ಇದ್ದಾರೆ, ಕೊಟ್ಟಿಗೆಹಾರ ಹತ್ರ ಇದ್ದಾರಂತೆ, ಮಧ್ಯಾಹ್ನ ಬರ್ತಾರಂತೆ. ಅಲ್ಲಿಗಂಟ ಪಣಂಬೂರು ಬೀಚ್ಗೆ ಹೋಗ್ಬಿಟ್ಟು ಅಲ್ಲಿ ಅದನ್ನಾದ್ರು ಸ್ವಲ್ಪ ಎಕ್ಸ್ಪ್ಲೋರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಕೊರಗಜ್ಜನ ಸರ್ಕಲ್ ಇದು.